ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Mahindra Bolero ಯಾವ್ದು ಗಾಡಿ?
Sir, Mahindra Maxtech sir.
Maxi Truck.
D engine.
Model ಎಷ್ಟು ಗಾಡಿ?
ಸರ್, 13, 14 ಮಾಡಲ್ ಆಗೈತೆ ನೋಡಿ ಸರ್ ಹೆಸರಲ್ಲಿ.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಮೂರೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಸರ್.
ಲೋನ್ ಐತನ ಗಾಡಿ ಮೇಲೆ?
ಸರ್, ಲೋನ್ ಪಿನ್ ಇಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಮೀಟರ್ ನಿಂತೈತೆ ಸರ್.
ಎಷ್ಟಣ್ಣ?
ಸರ್, ಮೀಟರ್ ನಿಂತೈತಿ.
ಮೀಟರ್ ಅಪ್ ಆಗಿದೆಯಾ?
ಹಾಂ.
ಟೈರ್ ಕಂಡೀಷನ್?
ಗಾಡಿ ಕಂಡೀಷನ್ ಎಲ್ಲ ಸರ್, ಚೆನ್ನಾಗೈತೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ? ಡೆಂಟೋ ಕ್ರಚಸ್ ಏನಿಲ್ಲ ಅಣ್ಣ ಗಾಡಿ?
ಸರ್.
ಡೆಂಟೋ ಕ್ರಚಸ್ ಏನಿಲ್ಲ ಅಲ್ಲ?
ಸರ್, ಅರ್ಥ ಇಲ್ಲ ಸರ್.
ಡೆಂಟೋ ಕ್ರಚಸ್ ಏನಿಲ್ಲ ಅಲ್ವಾ ಗಾಡಿದು?
ಏನಿಲ್ಲ ಸರ್, ಏನಿಲ್ಲ, ಏನಿಲ್ಲ.
ಲೊಕೇಶನ್ ಗಾಡಿ ಇರೋದಿಲ್ಲ?
ಸರ್, ಯಾದಗಿರಿ ಡಿಸ್ಟಿಕ್, ಸುರಪುರ ತಾಲೂಕು.
ಸುರ್ಪುರಣ?
ಹಾಂ, ಸುರಪುರ.
ಅಲ್ಲೇ ಲೋಕಲ?
ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
3.85 ಸರ್.
3.80.
ಹಾಂ.
ಫೈನಲ್ ಎಷ್ಟಕ್ಕೆ ಸಿಗ್ತದೆ ನೀವು?
ಫೈನಲ್ ಒಂದು 3.45 ಹಂಗೆ ಆಗುತ್ತೆ ಸರ್.
3.45 ಫೈನಲ್ಲ?
ಹಾಂ.
ಮಾಡಲ್ ಎಷ್ಟು, 2000?
2013 ಸರ್, ಲಾಸ್ಟ್ ಎಂಡ್ 14 ಮಾಡಲಾಗಿದೆ ಸರ್.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರೆ?
ಸರ್, ಯಾದಗಿರಿ ಡಿಸ್ಟಿಕ್, ಸುರಪುರ ತಾಲೂಕು.
ಓಕೆ, ಈಗ ಮೂರು ಫೈನಲ್ ಎಷ್ಟು, 3,45,000 ಫೈನಲ್?
45 ಸರ್. ಫೈನಲ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್.